ಎಲ್ಲರಿಗೂ ನಮಸ್ಕಾರ. ನಾನು doctor Venkatesh Gaonkar, Veda wellness centre, Nisargamane Sirsi, Ayurveda ವೈದ್ಯ. ವೀಕ್ಷಕರೇ, ಪದೇ ಪದೇ ನೆಗಡಿ ಆಗ್ತಾ ಇರುವಂತದ್ದು, ಅದು ಅಲರ್ಜಿಯಿಂದ ಆಗಿರ್ಬೋದು ಅಥವಾ ವೈರಲ್ ಇನ್ಫೆಕ್ಷನ್ ಇಂದ ಆಗಿರುವಂತದ್ದು. ಕೆಲವರಿಗೆ ಪದೇ ಪದೇ ಅಕ್ಷಿ ಅಕ್ಷಿ ಬರ್ತಾ ಇರುತ್ತೆ, ನೆಗಡಿ ಆಗ್ತಾ ಇರುತ್ತೆ, ಮೂಗ್ನಲ್ಲಿ ನೀರು ಸೋರ್ತಾ ಇರುತ್ತೆ. ಅಂಥವರಿಗೆ ಈ ಒಂದು ಸರಳ ಜ್ಯೂಸ್ ಹೆಲ್ಪ್ ಆಗುವಂಥದ್ದು. ಅದ್ಯಾವುದು ಅಂತ ಕೇಳಿದ್ರೆ ಅನಾನಸ್ ಅಥವಾ pineapple ಜ್ಯೂಸ್. ಹೌದು. ಸೊ ಅರವತ್ತು ಮಿಲಿ ಲೀಟರ್ ಅಂದ್ರೆ ಸಿಕ್ಸ್ಟಿ ಎಂ ಎಲ್ ನಷ್ಟು ಈ ಒಂದು ಅನಾನಸ್ನ ಫ್ರೆಶ್ ಜ್ಯೂಸಿಗೆ ಒಂದು ಚಿಟಿಕೆಯಷ್ಟು ಶುಂಠಿ ಮತ್ತು ಒಂದು ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿಯನ್ನ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ ದಿನಕ್ಕೆ ಒಮ್ಮೆಯಂತೆ, ಅದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಾದ್ರೂ ಸರಿ ಅಥವಾ ಸಂಜೆ ಒಂದು ಐದು ಐದೂವರೆ ಸಮಯದಲ್ಲಾದ್ರೂ ಸರಿ, ಸೊ ಅದನ್ನ ಕುಡಿಯೋದ್ರಿಂದಾಗಿ ಈ ಒಂದು ಅಲರ್ಜಿ ನೆಗಡಿ ಅಥವಾ ವೈರಲ್ ಇನ್ಫೆಕ್ಷನ್ ನೆಗಡಿ ಹತೋಟಿಗೆ ಬರುತ್ತೆ. ಸೊ ಹದಿನೈದು ದಿನಗಳ ಕಾಲ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರವತ್ತು ಎಂ ಎಲ್ ನಷ್ಟು ಅನಾನಸ್ ಜ್ಯೂಸ್ಗೆ ಒಂದು ಚಿಟಿಕೆಯಷ್ಟು ಶುಂಠಿ ಮತ್ತು ಒಂದು ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿಯನ್ನ ಸೇರಿಸ್ಕೊಂಡು ಕುಡಿತಾ ಬನ್ನಿ. ಹದಿನೈದು ದಿನಗಳಲ್ಲಿ ನಿಮ್ಮ ನೆಗಡಿ ಹತೋಟಿಗೆ ಬರೋದು ಗೊತ್ತಾಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಈಗ ನೆಗಡಿ ಆದಾಗ ತಕ್ಷಣ ಕುಡಿಯುವಂಥದ್ದು ಅಂತಲ್ಲ, ಕ್ರಮೇಣ ಎಷ್ಟೋ ದಿನಗಳಿಂದ ನಿಮ್ಗೆ ನೆಗಡಿ ಇದ್ರೆ ಅದು ಕ್ರಮೇಣ ಹತೋಟಿಗೆ ಬರ್ತಾ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಅಲರ್ಜಿಕ್ ರೈನೈಟಿಸ್ ಇರುವಂತದ್ದು, ಸೈನಸೈಟಿಸ್ ಇರುವಂತದ್ದು ಇದರಿಂದ ಹತೋಟಿ ಆಗುತ್ತೆ. ಸೊ ಈ ಒಂದು ಪ್ರಯತ್ನವನ್ನ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಚಾರವನ್ನು ಹಂಚ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.